ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಹಂಡ್ರೆಡ್ ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿರಂತ ಒಂದು ಮಕ್ಕಳು ನಮ್ಮ ಒಂದು ಸಾಯಿ ಕಾಲೇಜಲ್ಲಿ ಇದ್ದಾರೆ. So we are very proud of the hundred. Bangalore North University history create ಮಾಡಿರಂತ ಒಂದು ಮಕ್ಕಳು ನಮ್ಮ ಒಂದು ಸಾಯಿ ಕಾಲೇಜಲ್ಲಿ ಇದ್ದಾರೆ. So we are very proud of that. So give a big round of applause. I request Sindhu ಅಂತ ಹೇಳಿದ್ರೆ. ಓಕೆ, ಸೊ ಇವತ್ತಿನ ದಿನ ಎರಡು ನಾ ಎರಡು ಪ್ರೋಗ್ರಾಮ್ ಕಂಡಕ್ಟ್ ಮಾಡಿದ್ವಿ. One is graduation day. So graduation day ಅಂತ ಹೇಳಿದ್ರೆ ತುಂಬಾ ಆ, ದುಃಖನೇ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಫಸ್ಟ್ ಬ್ಯಾಚ್ ಗೋಲ್ಡನ್ ಬ್ಯಾಚ್ ಆದಂತಹ ನಮ್ಮ ಮಕ್ಕಳಿಗೆ ಈ ತರ ಒಂದು ಬೀಳ್ಕೊಡುಗೆ ಮಾಡ್ತಿದೀವಿ ಅಂದ್ರೆ ಸಮ್ವಾಟ್ ಒಂದ್ ಕಡೆ ಖುಷಿ, ಇನ್ನೊಂದ್ ಕಡೆ ದುಃಖ, ನಮ್ಮನ್ನ ಬಿಟ್ಟು ಹೋಗ್ತಾರೆ ಅಂತ. ಖುಷಿ ವಿಚಾರ ಏನಂತಂದ್ರೆ ಇನ್ನ ಹೈಯರ್ ಸ್ಟಡೀಸ್ ಮಾಡ್ತಾರೆ, ಇನ್ನ ಒಳ್ಳೆ ಪೊಸಿಷನ್ ಹೋಗ್ತಾರೆ ಅಂತ ಒಂದು ಖುಷಿ ವಿಚಾರ. So first I would like to call Hemanth. Uh, Shivanshu sir, even uh, he is like you from rural area. There are so many students, they are from rural background. So he go, he got uh, uh, seven hundred out of seven hundred in two sems, sir, and we are expecting uh, Bangalore North University rank. So I would like you to issue the certificate, sir. ಮಾಡೋದಕ್ಕೆ ಇನ್ನು ಅದನ್ನ ಬ್ರೇಕ್ ಮಾಡೋದಕ್ಕಿಂತ ಸಾಧ್ಯ ಇಲ್ಲ, ರೀಚ್ ಮಾಡ್ಬೋದಷ್ಟೇ. ಸೆವೆನ್ ಹಂಡ್ರೆಡ್ಗೆ ಸೆವೆನ್ ಹಂಡ್ರೆಡ್ ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿರಂತ ಒಂದು ಮಕ್ಕಳು ನಮ್ಮ ಒಂದು ಸಾಯಿ ಕಾಲೇಜಲ್ಲಿ ಇದ್ದಾರೆ. So we are very proud of that. So give a big round of applause. I request Sindhu.
ಅಲ್ಲಿ ನೀವು ಸ್ವಲ್ಪ excellence run, try for excellence. ಅದೇ ಏರಿಯಲ್ಲಿ ನೀವು ಎಕ್ಸಿಲೆನ್ಸ್ ತಗೊಳ್ಳಿ. ಭಾಳ ಈಗ ಈ ಕಾಲಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಆಪರ್ಚುನಿಟಿ ಸಿಗತ್ತೆ ನಿಮಗೆ. ನಿಮ್ಗೆ ಏನು ಇಷ್ಟ ಇದೆ ಅದು ಓದಿ, ಬಟ್ ಇಂಟ್ರೆಸ್ಟಿಂದ ಓದಿ. ಏನಾದರೂ ಇರಲಿ, ನಿಮಗೆ ಗೌರ್ಮೆಂಟ್ ಜಾಬ್ಗೆ ಇಂಟ್ರೆಸ್ಟ್ ಇದೆ, ಗೌರ್ಮೆಂಟ್ ಜಾಬ್ಗೆ ತಿಳ್ಕೊಳ್ಳಿ, ಟೀಚರ್ ಜಾಬ್ಗೆ, ಬೇರೆ ಪ್ರೈವೇಟ್, ಇಂಜಿನಿಯರ್, ಸೈಂಟಿಸ್ಟ್ ಏನಾದರೂ. But this is the age. ನೀವು ಈಗ ಡಿಸೈಡ್ ಮಾಡಬೇಕು ನಿಮಗೆ ಏನಾಗಬೇಕು ಇನ್ ಫ್ಯೂಚರ್. ನೀವು ಏನು ಕ್ರಮ ತಗೊಳ್ತೀರಿ, ನಿಮಗೆ ಫ್ಯಾಮಿಲಿಗೆ ಕೂಡ ಅದೇ ಭಾಳ ಸುಲಭ ಆಗತ್ತೆ. ನೀವೆಲ್ಲ.
ಅಷ್ಟೇ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಇಯರ್ಸ್ ಅಷ್ಟೇ ನಾವು ಬದುಕೋದು. ಅಷ್ಟ್ರ ಒಳಗಡೆ ಏನೋ ಒಂದು ಗೋಲನ್ನ ಸೆಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಜಸ್ಟ್ ವೆರಿ ಸಿಂಪಲ್, ಇಷ್ಟು ಚಿಕ್ಕ ವಯಸ್ಸಲ್ಲೇ ಒಂದು I P S ಅನ್ನ ಕಂಪ್ಲೀಟ್ ಮಾಡಿರೋ ನಮ್ಮ ಶಿವಾಂಶು ಸರ್ ಅನ್ನ ಅಟ್ಲೀಸ್ಟ್ ಇವತ್ತಿದ್ರು ಇನ್ಸ್ಪೈರ್ ಅನ್ನ ತಗೊಂಡು ನಾವು ಸಹ ಆ ಒಂದು ದಾರಿಯಲ್ಲಿ ಒಂದು ಹಾರ್ಡ್ ವರ್ಕ್ ಅನ್ನ ಮಾಡಿ ಅಟ್ಲೀಸ್ಟ್ ಒಂದು ಒಳ್ಳೆ ಪೊಸಿಷನ್ ಹೋಗಕ್ಕೆ ಒಂದು ಚಾನ್ಸಸ್ ಅಟ್ಲೀಸ್ಟ್ ಆ ಸರ್ ಅನ್ನ ನೋಡಿ ನಾವೆಲ್ಲರೂ ಇನ್ಸ್ಪೈರ್ ಆಗಿ ಸೊ ಒಂದು ಒಳ್ಳೆ ಎಜುಕೇಶನ್ ತಗೊಳಕಾದ್ರೂ ಒಂದು ಗೋಲ್ ಅನ್ನ ಸೆಟ್ ಮಾಡ್ಕೊಳ್ಳಿ. ಸೊ that is the ಒಂದು ಮೈಂಡ್ ಸಜೆಷನ್ ಅಂತ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ವರ್ಷಗಳು ಬದುಕ್ತೀವಿ, ಏನ್ ಯೂಸ್? ಎಷ್ಟು ವರ್ಷಗಳು ಬದುಕಿದೀವಿ ಅಂತಲ್ಲ, ಬದುಕಿರೋರ್ಗು ಹೆಂಗ್ ಬದುಕಿದ್ವಿ ಅನ್ನೋ ಒಂದು ಮೈಂಡ್ ಸೆಟ್ ಕಾನ್ಸೆಪ್ಟ್ ಅನ್ನ ಬೆಳೆಸ್ಕೊಳ್ಳಿ. ಸೊ.
जो आप समय को अच्छे से यूज करेंगे तभी आप काम अच्छे से कर पाएंगे। काम तो रहता ही है, काम मतलब work is always there, काम हमेशा रहेगा। उसको कैसे आप करेंगे कम समय में, वो आपकी इफेक्टिवनेस है। आप पूरे दिन रगड़ के करते रहिए, ऐसे पढ़ाई में भी है, एजुकेशन में भी आप पूरा दिन पढ़ रहे हैं बैठ के, लेकिन मन नहीं लग रहा है आपका, तो उतना रिजल्ट नहीं आएगा। पर थोड़े टाइम में पढ़िए, लेकिन क्वालिटी क्वालिटी वर्क करिए। That is efficiency, effectiveness that comes if you have knowledge and you know the right path.
She has completed B C A with high marks. Once again, congratulations, Sindhu. Medium is doesn't not a matter. He scored seven hundred of seven hundred. Since from five years he has studied in our college and he has proven that medium is not at all a matter. Once again, congratulations, Kiran. She is a P U topper as well as degree topper also. So once again, congratulations, Divya. One of the toppers. So congratulations, Husna.
Ranjita, she has secured six seventy-six out of seven hundred.
ನಮ್ಮ ರಾಜ್ಯಕ್ಕೆ, ನಿಮ್ಮ ಸ್ವಂತ ಫ್ಯೂಚರ್ಗೆ ಅದು ಹೇಗೆ ಆಗುತ್ತೆ ನೀವೇ. This is the age, very important age. So take decisions wisely and whatever you are doing, do with interest, give your best and try to achieve what interest you. ನಿಮಗೆ ಏನು ಇಷ್ಟ ಇದೆ ಅಲ್ಲಿ ನೀವು ಸ್ವಲ್ಪ excellence, run, try for excellence. ಅದೇ ಏರಿಯಲ್ಲಿ ನೀವು ಎಕ್ಸಿಲೆನ್ಸ್ ತಗೊಳ್ಳಿ. ಭಾಳ ಈಗ ಈ ಕಾಲಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಆಪರ್ಚುನಿಟಿ ಸಿಗತ್ತೆ ನಿಮಗೆ. ನಿಮ್ಗೆ ಏನು ಇಷ್ಟ ಇದೆ ಅದು ಓದಿ, ಬಟ್ ಇಂಟ್ರೆಸ್ಟಿಂದ ಓದಿ. ಏನಾದರೂ ಇರಲಿ, ನಿಮಗೆ ಗೌರ್ಮೆಂಟ್ ಜಾಬ್ಗೆ ಇಂಟ್ರೆಸ್ಟ್ ಇದೆ, ಗೌರ್ಮೆಂಟ್ ಜಾಬ್ಗೆ ತಿಳ್ಕೊಳ್ಳಿ, ಟೀಚರ್ ಜಾಬ್ಗೆ, ಬೇರೆ ಪ್ರೈವೇಟ್ ಇಂಜಿನಿಯರ್, ಸೈಂಟಿಸ್ಟ್ ಏನಾದರೂ. But this is the age. ನೀವು ಈಗ ಡಿಸೈಡ್ ಮಾಡಬೇಕು ನಿಮಗೆ ಏನಾಗಬೇಕು ಇನ್ ಫ್ಯೂಚರ್. ನೀವು ಏನು ಕ್ರಮ ತಗೊಳ್ತೀರಿ, ನಿಮಗೆ ಫ್ಯಾಮಿಲಿಗೆ ಕೂಡ ಅದೇ ಭಾಳ ಸುಲಭ ಆಗುತ್ತೆ. ನೀವೆಲ್ಲ ಮೋಸ್ಟ್ಲಿ ಇದು ಫಾರ್ಮರ್ಸ್ ಕಮ್ಯುನಿಟಿಯಿಂದ ಮತ್ತೆ ನಿಮ್ಮದು ತಂದೆ ತಾಯಿ ಬಹಳ ಕಷ್ಟಪಟ್ಟಿಂದ ನಿಮಗೆ ಎಜುಕೇಶನ್ ಕೊಟ್ಟು ಎಲ್ಲ ಇಷ್ಟು ಈ ಲೆವೆಲ್ ನಿಮಗೆ ಒಂದು ಪ್ಲೇಟ್ಫಾರ್ಮ್ ಕೊಟ್ಟಿದ್ದಾರೆ. ಈಗಾಗಲೇ ಪ್ಲೇಟ್ಫಾರ್ಮ್ ನಿಮಗೆ ಸಿಕ್ಕಿದೆ. ಸೊ ಇದು ಬಳಸಿ ಆ್ಯಂಡ್ ಮುಂದೆ ನಿಮ್ಮದು ಕ್ಯಾರಿಯರ್ ಒಳ್ಳೆ ಆಗಲಿ ಆ್ಯಂಡ್ ಎಜುಕೇಶನ್ ತಗೊಳ್ಳಿ. ಆ್ಯಂಡ್ ನಾವು ಆ್ಯಸ್ ಎ ಪೊಲೀಸ್ ಆಫೀಸರ್ ನಾವು ನಿಮಗೆ ಎಲ್ಲ ರಕ್ಷಣೆ ಕೊಡಲಿಕ್ಕೆ ಇದ್ದೀವಿ. ನಿಮಗೆ ಏನಾದರೂ ಸಮಸ್ಯೆ ಇರುತ್ತೆ, ಏನಾದರೂ ಪ್ರಾಬ್ಲಮ್ ಬರಲಿ, we are there we are there to protect you. We are your friends. So ನಿಮಗೆ ನಮ್ಮ ಪೊಲೀಸ್ ಇಂದ ಯಾವುದೇ ರೀತಿಯಿಂದ ಭಯ ತಗೋಬೇಡ. ನಿಮಗೆ ಏನಾದರೂ ಪ್ರಾಬ್ಲಮ್ ಬರುತ್ತೆ, any problem you face, come to us. ನಮಗೆ ನಮ್ಮ ಹತ್ರ ಬನ್ನಿ. ನಿಮಗೆ ಏನಾದರೂ any help we'll do. So ನಿಮಗೆ ಏನು ಸಪೋಸ್ ನಿಮ್ಗೆ ಏನಾದರೂ ಸಮಸ್ಯೆ ಬರುತ್ತೆ, ಯಾರು ನಿಮಗೆ ಜಗಳ ಮಾಡ್ತಾರೆ, ನಿಮ್ಗೆ ಬೈತಾರೆ, ನೀವು ಏನು ಮಾಡ್ತೀರಿ? ಮತ್ತೆ ಜಗಳ ಮಾಡ್ತೀರಿ ಅವ್ರ ಜೊತೆ? ಸೊ ಏನ್ ಮಾಡ್ತೀರಿ? ಅಪ್- ಹೇಗೆ ಮಾಡ್ತೀರಿ? ಹಾ, one one two one one two number ಇದೆ, ಗೊತ್ತಿದೆ? ಒನ್ ಒನ್ ಟೂ ಯಾರು, ಎಷ್ಟು ಜನಕ್ಕೆ ಗೊತ್ತಿದೆ? ಎಲ್ಲರಿಗೂ ಗೊತ್ತಿದೆ. ಸೊ ಏನಾದ್ರೂ ಸಮಸ್ಯೆ ಇರಲಿ, ಒನ್ ಒನ್ ಟು ಇಮಿಡಿಯೇಟ್ಲಿ phone ಮಾಡಿ. ಐದಿಂದ ಹತ್ತು ನಿಮಿಷದಲ್ಲಿ ಪೊಲೀಸ್ ವ್ಯಾನ್ ಒಂದು ಬರುತ್ತೆ, ಸಿಬ್ಬಂದಿ ಬರ್ತಾರೆ. ನಿಮ್ಗೆ ಏನು ನೀವು ಸ್ವಂತ ಯಾವುದೇ ಜಗಳ ಮಾಡಬೇಡಿ, ಏನ್ ಮಾಡಬೇಡಿ, ಸ್ವಂತ ಸುಮ್ಮನೆ ಇರಿ. ಎಲ್ಲ ಎಲ್ಲರ ಹತ್ರ ಮೊಬೈಲ್ ಇದೆ, ಎಲ್ಲ ರೆಕಾರ್ಡಿಂಗ್ ಮಾಡಿ, ಫೋಟೋ ತಗೊಳ್ಳಿ, ಅದು ಎವಿಡೆನ್ಸ್ಗೋಸ್ಕರ ಯೂಸ್ ಆಗುತ್ತೆ. ಸೊ ಇಮಿಡಿಯೇಟ್ಲಿ ತಿಳಿಸಿ ನನಗೆ, ನಮಗೆ. So we will help you, will guide you. ನಿಮ್ಗೆ ಏನಾದರೂ ಮಾಹಿತಿ ಕೂಡ ಇರುತ್ತೆ, ಏನಾದರೂ ಇಲ್ಲಿಗಲ್ ಚಟುವಟಿಕೆ ನಡ್ತಾ ಇದೆ, ಅದ್ರ ಬಗ್ಗೆ ನೀವು ಮಾಹಿತಿ ನಮಗೆ ಕೊಡ್ಬೋದು. That way you can contribute also. It's as a citizen, it's your responsibility. ನಿಮ್ಮ ಕೂಡ ಜವಾಬ್ದಾರಿ ಬರುತ್ತೆ ಏನೇನು ಇಲ್ಲಿಗಲ್ ಚಟುವಟಿಕೆ ನಡೀತದೆ ಅದ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ. ಸೊ ಮತ್ತೆ ಈ ಕಾಲದಲ್ಲಿ ಈಗ ಸೈಬರ್ ಆಫೆನ್ಸ್ ಕೂಡ ಬಹಳ ಜಾಸ್ತಿ ಆಗ್ತಾ ಇದೆ, ನಿಮಗೆ ಗೊತ್ತಿರ್ಬೋದು. ಬೇರೆ ಬೇರೆ ರೀತಿಯಿಂದ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಎಷ್ಟು ಇಂಟ್ರೆಸ್ಟ್ ಸಿಗತ್ತೆ, ಎಷ್ಟು ಇದು ಹತ್ತು ದಿವಸದಲ್ಲಿ, ಒಂದು ತಿಂಗಳಲ್ಲಿ ನಿಮಗೆ ಕೋಟಿ ಕೋಟಿ ಹಣ ಕೊಡ್ತಾರೆ. Nobody gives you free money. ಅದು ಜಸ್ಟ್ ಇದು ಮನಸ್ಸಲ್ಲಿ ಇಟ್ಕೊಡಿ. ಯಾರು ಈ ತರ ನಿಮಗೆ ಪ್ರಲೋಭನೆ ಕೊಡ್ತಾ ಇದ್ದಾರೆ ಕಿ ನಿಮಗೆ ಹಣ ಬರುತ್ತೆ ಇಮಿಡಿಯೇಟ್ಲಿ ಶಾರ್ಟ್ ಟೈಮಲ್ಲಿ ಇಷ್ಟು ದೊಡ್ಡ, that means that person is trying to cheat. ನಿಮಗೆ ಮೋಸ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಆನ್ಲೈನ್ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಯಾರಿಗೆ ನಂಬಿಕೆ ಇಟ್ಕೊಳ್ಬೇಡಿ. Don't trust anyone. Simple principle. ಏನಾದ್ರು ಯಾರು ಇರಲಿ, ನಿಮ್ಗೆ ಬೇರೆ ಬೇರೆ ರೀತಿಯಿಂದ ಮಾತಾಡ್ತಾರೆ, don't trust, especially for girls. ನಿಮಗೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಬಹಳ ಜನ ಪ್ರಯತ್ನ ಮಾಡ್ತಾರೆ, ಇದು ಬೇರೆ ಬೇರೆ ರೀತಿಯಿಂದ ಬಹಳ ಇಷ್ಟದಿಂದ ಮಾತಾಡ್ತಾರೆ. But be very careful, don't trust simply. If you know someone, ಯಾರಿಗೆ ನಿಮಗೆ ಪರಿಚಯ ಇದೆ, ಓಕೆ, ಅವರಿಗೆ ಮಾತಾಡ್ಬೋದು. ಬಟ್ ಆನ್ಲೈನ್ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಯಾರಿಗೆ ನಂಬಿಕೆ ಇಟ್ಕೊಳ್ಬೇಡಿ.
ಅದೇ that is the base. So cyber crime ಆದ ತಕ್ಷಣ ನೀವು ಏನ್ ಮಾಡ್ತೀರಿ? ಸಪೋಸ್ ನಿಮ್ಮ ನಿಮಗೆ ಅಥವಾ ನಿಮ್ಮ ಫ್ಯಾಮಿಲಿಗೆ ಯಾವುದೇ ಹಣ ವಂಚನೆ ಆಗಿದೆ, ಮೋಸ ಆಗಿದೆ, ಸೊ ಏನ್ ಮಾಡ್ತೀರಿ ನೀವು? ಗೊತ್ತಿದೆಯಾ? ಸೊ ಅದಕ್ಕೆ one nine three zero number ಇದೆ ಒಂದು, ಒನ್ ನೈನ್ ತ್ರೀ ಜೀರೋ ಎಲ್ಲಾಗಿ ಹೇಳಿ. ನಿಮ್ಮ ಯಾರಿಗೆ ಈ ಥರ ಸಮಸ್ಯೆ ಬರುತ್ತೆ ಇಮಿಡಿಯೇಟ್ಲಿ ತಿಳಿಸಿ. One nine three zero call ಮಾಡಿದ ತಕ್ಷಣ ನಿಮ್ಗೆ ಏನೇನು ಅಕೌಂಟಿಂದ ಹಣ ಲಾಸ್ ಆಗುತ್ತೆ, ಅದು ಇಮಿಡಿಯೇಟ್ಲಿ ಫ್ರೀಜ್ ಆಗುತ್ತೆ. ಸೊ ನಿಮಗೆ ಬೇಗ, that is called golden hour. Golden hours ಅಲ್ಲಿ ನೀವು ಎಷ್ಟು ಬೇಗ one nine three zero call ಮಾಡ್ತೀರಿ, ಅಷ್ಟು ಬೇಗ ನಿಮಗೆ ಹಣ ವಾಪಸ್ ರಿಕವರಿ ಆಗಲಿಕ್ಕೆ ಚಾನ್ಸ್ ಜಾಸ್ತಿ ಇರುತ್ತೆ. So one nine three zero, one one two, most one nine three zero is for cyber crime and one one two is for any any problem. ಯಾವುದೇ ಸಮಸ್ಯೆ ಒನ್ ಒನ್ ಟು ಪೊಲೀಸ್ಗೆ ನಿಮಗೆ ಬೇಕು ಇದು ಬನ್ನಿ. ಬೇರೆ U P S C exam after graduation, ನೀವು ಫಸ್ಟ್ ಗ್ರಾಜುಯೇಷನ್ ಕ್ಲಿಯರ್ ಮಾಡಬೇಕು, ಆ ನಂತರ ನಿಮ್ಮದು ಎಲಿಜಿಬಿಲಿಟಿ ಆಗುತ್ತೆ. ಸೊ ಭಾಳ three stage, it is three stage process. First preliminary examination ಇರುತ್ತೆ. ಅಲ್ಲಿ ಇನ್ನು general studies, G K related question plus general math, analytical ability two, ಎರಡು ಪೇಪರ್ಸ್ ಇರುತ್ತೆ. ಅದ ನಂತರ ಮೇನ್ಸ್, ಅದು ಕ್ವಾಲಿಫೈ ಆದ ನಂತರ ಮೇನ್ಸ್ ಆಗುತ್ತೆ. So around ten lakh students usually appear for prelims and fifteen to twenty thousand qualify for mains. Mains ಅಲ್ಲಿ ನಮ್ಮದು ನಾಲ್ಕು ಜನರಲ್ ಸ್ಟಡೀಸ್ ಪೇಪರ್ ಇರುತ್ತೆ, ಒಂದು ಎಸ್ಸೆದು ಆ್ಯಂಡ್ ಎರಡು ಪೇಪರ್ಸ್ ಫಾರ್ ಒಂದು ಸಬ್ಜೆಕ್ಟ್ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ, plus one local language and one English. This total nine papers there. ಇದು ಕ್ಲಿಯರ್ ಮಾಡಿದ ನಂತರ ನಿಮಗೆ ಇಂಟರ್ವ್ಯೂ. ಇಂಟರ್ವ್ಯೂ ಅಲ್ಲಿ around three thousand students, mains clear ಆದ ನಂತರ three thousand students all over India get selected. Three thousand student interview ಆಗುತ್ತೆ. ಆಮೇಲೆ ಫೈನಲ್ ಲಿಸ್ಟ್, ಫೈನಲ್ ಮಾರ್ಕ್ಸ್ ಬರುತ್ತೆ. ಇದು ಇಂಟರ್ವ್ಯೂ ಮೇನ್ಸ್ ಇರುತ್ತೆ, ಆ ಪ್ರಕಾರ ನಿಮ್ಮದು ರ್ಯಾಂಕಿಂಗ್ ಆಗುತ್ತೆ. ರ್ಯಾಂಕ್ಸ್ ಪ್ರಕಾರ ನಿಮಗೆ service usually I A S, I P S, Indian Foreign Service, I R S, by ಬೇರೆ ಬೇರೆ ಸರ್ವಿಸ್ ಇರುತ್ತೆ. So this is the pattern. And to study, ನೀವು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿ ಆಮೇಲೆ first most important is your motivation. ನಿಮಗೆ ಎಲ್ಲರಿಗೆ ಆಗತ್ತೆ, ಓಕೆ ನಾನು I A S, I P S ಆಗಬೇಕು. But most important is motivation. ನಿಮಗೆ ಭಾಳ ಇಂಟ್ರೆಸ್ಟ್ ಅಂಡ್ ಇಷ್ಟ ಇರಬೇಕು. You have to ಒಂದು ಒಂದು ವರ್ಷ, ಒನ್ ಇಯರ್ ಕಂಪ್ಲೀಟ್ ಡೆಡಿಕೇಶನ್. ನಿಮಗೆ ಪೂರ್ತಿ ಎಲ್ಲ ಎಲ್ಲ ಮೊಬೈಲ್ ಮೊಬೈಲ್ ಎಲ್ಲ ಫ್ರೆಂಡ್ಸ್ ಎಲ್ಲ ಬಿಟ್ಟು ಒಂದು at least one year minimum you have to study hard. You study hard, just ಮಾಡಲಿಕ್ಕೆ ಎಂಟು ಎಂಟು ಅವರ್ಸ್ ಮಲಗಲಿಕ್ಕೆ, ಬಾಕಿ ಎಲ್ಲ ನೀವು ಓದಿ ಓದಿ ಸ್ಟಡಿ ಮಾಡಿ. But that one year is investment. ಒಂದು ವರ್ಷ ನೀವು ಚೆನ್ನಾಗಿ ಓದಿದ್ದೀರಿ, ನಿಮಗೆ ಪೂರ್ತಿ ಲೈಫ್ ಆರಾಮಾಗಿ ಆಗುತ್ತೆ.
Selection and don't lose hope. ಎಲ್ಲಾರು ಸೆಲೆಕ್ಷನ್ ಆಗುತ್ತೆ because seats are limited. Some six hundred seven hundred total seats ಇರುತ್ತೆ ಎಲ್ಲ ಸರ್ವಿಸ್ ಸೇರಿ. ಎಲ್ಲಾರ್ದು ಸೆಲೆಕ್ಷನ್ ಆಗುತ್ತೆ not necessary. ಇವಾಗ ಎಲ್ಲ ಟ್ಯಾಲೆಂಟ್ ಪೂರ್ತಿ ಕಂಟ್ರಿದು ಎಲ್ಲ ಟ್ಯಾಲೆಂಟೆಡ್ ಪರ್ಸನ್ಸ್ ಎಲ್ಲರೂ ಪ್ರಯತ್ನ ಮಾಡ್ತಾರೆ. But you do your best. ನೀವು ಇಷ್ಟಪಟ್ಟಿಂದ ಮಾಡ್ತೀರಿ, ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ಆಗುತ್ತೆ. When I prepared, ನಾನು ಪ್ರಿಪೇರ್ ಯಾವುದೇ ಪ್ರಿಪ್ರೇಷನಲ್ಲಿ ನಾನು in one or two some times I will get because I have given hundred percent. So if you are sure, you are motivated that you will have to do, you will do, so that you will clear. So my advice would be you start, if you are at the very important age now, you start reading newspapers. General one English newspaper means which covers uh, national and international issues like the Hindu, Indian Express, anything. And one local, the pol- political news are not important. Political ಏನ್ ನಡ್ತಾ ಇದೆ ಅದು ಡೈಲಿ ನಡ್ತಾ ಇರ್ತದೆ ಎಲ್ಲ ಕಡೆ. That is not relevant in U P S C. What is important? Issues, important issues means ನಮ್ಮ ದೇಶಕ್ಕೆ, ನಮ್ಮ ದೇಶದ್ದು ಬೇರೆ ದೇಶ ಜೊತೆ ನಮ್ಮ ಲೋಕಲ್ ಪಾಲಿಸಿ ಮ್ಯಾಟರ್ಸ್ ಏನೇನಿದೆ ನಮ್ದು. ಸಪೋಸ್ ಯಾವುದೇ ನಿಮ್ ಸಾಲ ಸ್ಕೂಲಲ್ಲಿ ಸ್ಕೂಲಲ್ಲಿ ಎಜುಕೇಶನ್ ಮತ್ತೆ ಪಾಲಿಸಿ ಇಂಟರ್ವೆನ್ಷನ್ ಏನ್ ಮಾಡಬೇಕು, ಪೊಲೀಸಿಂಗ್ ಅಲ್ಲಿ ಪಾಲಿಸಿ ಈಗ ಲಾ ಅಂಡ್ ಆರ್ಡರ್ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಏನೇನ್ ಮಾಡ್ಬೋದು, ಈ ಈ ತರ ಬೇರೆ ಬೇರೆ ವಿಷಯ ಇರುತ್ತೆ. ಅಲ್ಲಿ ನಿಮ್ಗೆ ಸ್ವಲ್ಪ ನಾಲೆಜ್ ಇರಬೇಕು. ನಾಲೆಜ್ ನಾಲೆಜ್ ಫಸ್ಟ್ ನೀವು ಓದಬೇಕು, ಓದಬೇಕು, ಕಂಟಿನ್ಯೂ ಓದಬೇಕು. ಓದ್ ಓದ ನಂತರ ನಿಮಗೆ ನಾಲೆಜ್ ಬರುತ್ತೆ. ಆಮೇಲೆ ಆ ನಾಲೆಜ್ ಇಂದ ಅನಾಲಿಸಿಸ್ ಮಾಡಬೇಕು. ನೀವು ಯಾವುದೇ ಪ್ರಾಬ್ಲಮ್ ಬರುತ್ತೆ, ಅದಕ್ಕೆ ಸೊಲ್ಯೂಷನ್ ನೀವು as a bureaucrat ನೀವು how can you give solution? That is the thing. Just ಓದಬೇಕು ಓದಬೇಕು ಅಷ್ಟೇ ಇಲ್ಲ, ನಿಮಗೆ ಮೈಂಡ್ ಅಪ್ಲೈ ಮಾಡಿ ಪ್ರಾಬ್ಲಮ್ ಸೊಲ್ಯೂಷನ್ ಹೇಗೆ ಸಿಗತ್ತೆ ಅದು ಬಹಳ ಸುಲಭ. So at this stage I advise you read newspapers, current affairs ಏನೇನು ನಡ್ತಾ ಇದೆ ಅದು ಓದಿ. ಪ್ಲಸ್ ಸಿಲೆಬಸ್ ತಗೊಳ್ಳಿ. U P S C website ಅಲ್ಲಿ ನಿಮಗೆ ಸಿಗತ್ತೆ ಅಥವಾ ಇಂಟರ್ನೆಟ್ ಅಲ್ಲಿ ಸಿಗತ್ತೆ. ಬೇರೆ ಬೇರೆ ಸಬ್ಜೆಕ್ಟ್ ಏನ್ ಸಿಲೆಬಸ್ ಇದೆ, ನೀವು ಸಿಲೆಬಸ್ ಓದಿ, ನಿಮ್ಗೆ ಐಡಿಯಾ ಬರುತ್ತೆ ಏನೇನು ಓದಬೇಕಾಗತ್ತೆ. So then basic books will be there that you can take. ಆಮೇಲೆ ನೀವು ನಿಮ್ಗೆ ಇಷ್ಟ ಇದ್ರೆ ಕೋಚಿಂಗ್ ಜಾಯಿನ್ ಮಾಡ್ಬೋದು ಅಥವಾ ಆನ್ಲೈನ್ ಕೂಡ ಕೋಚಿಂಗ್ ಇರುತ್ತೆ ಈಗ. So that is the basic, but first start, first motivate yourself. ನಿಮ್ಗೆ ಏನ್ ಬೇಕು, ನಿಮ್ಗೆ ಯು ಪಿ ಎಸ್ ಸಿ ಬೇಕು ಅಥವಾ ಇಲ್ಲ, ಅದು ಬೇರೆ ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇದೆ ಆರ್ಟ್ ಫೀಲ್ಡ್ ಅಲ್ಲಿ ಅಥವಾ ನಿಮ್ಗೆ ಬಿಸ್ನೆಸ್ ಮಾಡಬೇಕು, that is your choice, but don't force yourself, okay?
Janani ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.